ತಾಳಿಕೋಟಿ ಪೊಲೀಸ್ ಠಾಣೆಯ ನೂತನ ಪಿಎಸ್‌ಐ ಆಗಿ ಅಧಿಕಾರ ಸ್ವೀಕರಿಸಿದ ಶ್ರೀಮತಿ ಜ್ಯೋತಿ ಖೋತ್ ಮತ್ತು ತಾಳಿಕೋಟಿ ಪೊಲೀಸ್ ಠಾಣೆಯಿಂದ ವರ್ಗಾವಣೆಗೊಂಡ ಪಿಎಸ್‌ಐ ಶ್ರೀ ರಾಮನಗೌಡ ಸಂಕನಾಳ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ತಾಳಿಕೋಟಿ ಪೊಲೀಸ್ ಠಾಣೆಯಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ತಾಳಿಕೋಟಿ ಪಟ್ಟಣದ ಮುಖಂಡರು ಮತ್ತು ಪೊಲೀಸ್ ಅಧಿಕಾರಿಗಳು, ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು. ಕಿಶೋರ್ ಕುಲಕರ್ಣಿ, Samrudh Karnataka News, ತಾಳಿಕೋಟಿ.
ಇಲ್ಲ, ಸಣ್ಣದೊಂದು ಪಿಟಿಷನ್ ಹಿಡ್ಕೊಂಡು, ಒಂದು ಬೀಟ್ಗೆ ಹೋಗುದು ಹಿಡ್ಕೊಂಡು, ಒಂದು ಮಾಹಿತಿ ಬಂದ ತಕ್ಷಣ, ಒಂದು ಆಕ್ಸಿಡೆಂಟ್ ಆದ ತಕ್ಷಣ ಸ್ಪಾಟ್ ಹೋಗುದು ಹಿಡ್ಕೊಂಡು ಎಲ್ಲರೂ ಅವ್ರದೇ ಆದ ಅವರೆಲ್ಲ ಕರ್ತವ್ಯಗಳನ್ನ ನಿರ್ವಹಿಸಿದ್ದಾರೆ. ಹಂಗಾಗಿ ಎರಡು ವರ್ಷ ನಾನು ಕೆಲಸ ಮಾಡಿದ್ದೀನಿ, ಅತ್ಯುತ್ತಮ ಕೆಲಸ ಮಾಡಿದ್ದೀನಿ ಅಂತ ನೀವ್ ಹೇಳಿದ್ರಿ. ಅತ್ಯುತ್ತಮ ಕೆಲಸ ಮಾಡಿದ್ರೆ ಇವತ್ತು ನನಗನ್ಸದ ನೀವ್ ಹೇಳಿದಕ್ಕೆ ನನಗೆ ಗೊತ್ತಾಗೈತಿ. ಹಂಗೆ ಕೂಡ ನನಗೆ ಹೆಂಗ್ ಸಹಕಾರ ಕೊಟ್ರಿ, ಮುಂಬರೋ ಕೂಡ ಮುಂಬರೋ ದಿನಗಳಲ್ಲಿ ಶ್ರೀಮತಿ ಜ್ಯೋತಿ ಖೋತ್ ಮೇಡಮ್ ಅವರು ಕೂಡ ಅದೇ ರೀತಿ ಸಹಕಾರ ಕೊಡ್ರಿ. ನಾನು ಈ ಕ್ಷೇತ್ರದ ಮಗ ಇದ್ದೆ, ಅವರು ಈ ಕ್ಷೇತ್ರದ ಸೊಸೆ ಅದ. ಮುಂಬರುವ ದಿನಗಳಲ್ಲಿ ತಾಳಿಕೋಟೆಯೊಳಗೆ ಎಲ್ಲ ನಮ್ಮ ಹರಿದಿರ್ಬೋದು. ರಾತ್ರಿ ನೆಪದಲ್ಲಾದ್ರೂ ತಾಳಿಕೋಟೆ ವಾಪಸ್ ವಾಪಸ್ ಬರ್ತಿರ್ತೀನಿ ನಾನು ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಯಾರು ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಿರಿ, ಸಹಾಯ ಮಾಡಿದಿರಿ, ತಮ್ಮೆಲ್ಲರನ್ನೂ ಮತ್ತೊಮ್ಮೆ ನೆನೆಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಆರನೇ ತಾರೀಕು ಬಂದು ಸ್ಟೇಷನ್ಗೆ ಬಂದು ರಿಪೋರ್ಟ್ ಮಾಡ್ಕೊಂಡೆ. ಸಾಹೇಬ್ರ ಮುಖ ನಾನು ನೋಡಿರಲಿಲ್ಲ, ನನ್ನ ಮುಖ ಅವ್ರು ನೋಡಿರಲಿಲ್ಲ. ಬಟ್ ನನ್ನ ಮಗಳಿಗೆ ಭಯಂಕರ ಆರಾಮ್ ತಪ್ಪಿಬಿಡ್ತು. ನನ್ನ ಮಗ ಹುಟ್ಟ್ಯಾನ ಅನ್ನೋ ಖುಷಿಗಿಂತ ನನ್ನ ಮಗಳಿಗೆ ಭಯಂಕರ ಅಲ್ಲಿ ಹಾಸ್ಪಿಟ್ಲಾಗಿದ್ದ ಜ್ವರ ಬಂದು ಅಡ್ಮಿಟ್ ಆಗಿಬಿಟ್ಲು. ನಮ್ಮ ಮನೆಯಾಗಿದ್ರೆ ಫೋನ್ ಮಾಡಾಕತ್ತರು, ಬಾ ಎರಡು ಮೂರು ದಿನ ಬಾ ಬಾರ ಅಂತೇಳಿ ನಮ್ಮ ಮನೆ ನಮ್ಮ ಅವ್ರು ಅವರೆಲ್ಲ ಫೋನ್ ಮಾಡಿ ಹೇಳಕತ್ತರು. ಹೇಳಿದ್ರು ಇವತ್ತಿನೇ ಬಂದಿನಿ, ಹೆಂಗೆ ರಜೆ ಕೇಳಿ ಅಂತಂದೆ ನಾನು. ಇವತ್ತೇ ಬಂದು ನಾನು ಇನ್ನೂ ಸಾಹೇಬ್ರು ಬಂದಿಲ್ಲ, ಎಲ್ಲೇ ಹೋಗ್ಯಾರ, ಹೆಂಗೆ ರಜೆ ಕೇಳಿ ಬೇಡ ಅಂತ ಹೇಳಿ ನಮ್ಮ ಮನ್ಯಾಗ ಫೋನ್ ಮಾಡಿ ಹೇಳಿದೆ. ಆದರೂ ಫೋನ್ ಮಾಡಿ ಹೇಳಿದ್ರ, ಏನಪ್ಪ ಇವ ಯಾರೇನು ನೋಡಿಲ್ಲ, ನನ್ನ ನಂಬರೇ ಬೀಳಿಲ್ಲ ಅವ್ರ ಮೇಲೆ, ಸಾಹೇಬ್ರ ಮೇಲೆ ಬೀಳೇ ಇಲ್ಲ, ಇನ್ನ ಬಂದು ಇನ್ನ ಇವತ್ತೇ ಬಂದಾನ ನಾಲ್ಕು ದಿನ ರಜೆ ಕೇಳಕತ್ತಂತ ಅಂತಾರಂತ ನಾ ಏನು ಮಾಡಿದೆ, ಒಂದು ಜಸ್ಟ್ ಒಂದು ವಾಟ್ಸಪ್ನಾಗ ಮೆಸೇಜ್ ಮಾಡಿದೆ. ಸರ್ ನನಗೆ ಗಂಡು ಮಗ ಆಗಿತ್ತು ಸರ್, ಅದೇ ಹಾಸ್ಪಿಟ್ಲ್ನಾಗ ನನ್ನ ಮಗಳ ಜ್ವರ ಬಂದು ತೀವ್ರ ಜ್ವರದಿಂದ ಅದೇ ಹಾಸ್ಪಿಟ್ಲ್ನಾಗ ಒಳ್ಳೆ ಅಡ್ಮಿಟ್ ಮಾಡೀನಿ ಸರ್, ದಯಮಾಡಿ ನನಗೆ ಒಂದು ನಾಲ್ಕು ದಿನ ನನಗೆ ರಜೆ ಕೊಡ್ರಿ ಅಂತೇಳಿ ಸಾಹೇಬ್ರಿಗೆ ವಾಟ್ಸಪ್ನಾಗ ಮೆಸೇಜ್ ಮಾಡಿದೆ. ನಾನು ಫೋನು ಮಾಡಿಲ್ಲ, ಫೋನ್ ನನ್ನ ನಂಬರ್ ಅವ್ರು ಬರಲಿಲ್ಲ, ಇವು ಯಾರಂತೂ ಅವ್ರಿಗೆ ಗೊತ್ತೇ ಇಲ್ಲ, ನಾನು ನೋಡೇ ಇರಲಿಲ್ಲ ಅವರು. ನೀವು ಮೊದಲು ಹೋಗಿ ಅಲ್ಲಿ ಆರಾಮ್ ಮಾಡ್ಕೊಂಡು ಬರ್ರಿ, ಡ್ಯೂಟಿ ಅಂತೂ ಮಾಡೋದಿರ್ತೇನೆ, ಮೂವತ್ತು ವರ್ಷ ಮಾಡೋದಿರ್ತದೆ, ಮೊದಲು ಆರಾಮ್ ಮಾಡ್ಕೊಂಡು ಬಾ ಅಂತಂದು. ಈ ಸಂದರ್ಭದಾಗ ಯಾಕೆ ಹೇಳಕತ್ತೀನಿ ಅಂತಂದ್ರೆ ಅವ್ರು ನಮ್ಮ ಮಾಡಿದಂಥ ಉಪಕಾರನ ನಾವು ನೆನೆಸ್ಬೇಕಾಗ್ತದೆ. ದಯಮಾಡಿ ಸಾಹೇಬ್ರ ಈ ವಿಷಯದಾಗ, ಸಿಬ್ಬಂದಿಗಳ ವಿಷಯದಾಗ, ಈ ನನ್ನ ನಂದೊಂದೇ ಅಂತಲ್ಲ, ಎಲ್ಲರಿಗೂ ಇಂಥ ಅನುಭವ ಎಲ್ಲರಿಗೂ ಆಗ್ಯಾವ. ಬಟ್ ಅವ್ರು ಮಾತಾಡ್ಲಾಕ ಕೆಲವರಿಗೆ ಕಷ್ಟ ಆಗ್ತದೆ. ಆದ್ರೆ ನಾನು ಆ ವಿಷಯವನ್ನ ನಾನು ನನ್ನ ಸೇವೆ ಇರುವ ಮಟ್ಟಕ್ಕೂ ಅವತ್ತಿನ ವಿಷಯ ನಮ್ಮ ಮತ್ತೆ ಹೋಗಿ ನಾಲ್ಕು ದಿನ ಹೋಗಿ ಮತ್ತೆ ನನ್ನ ಮಗಳಿಗೆ ಆರಾಮ್ ಮಾಡ್ಕೊಂಡು ಮತ್ತೆ ನನ್ನ ಮಗನ ಡಿಸ್ಚಾರ್ಜ್ ಮಾಡ್ಕೊಂಡು ಮತ್ತೆ ಹೊಳ್ಳಿ ಬಂದೆ. ಬಂದ್ಮೇಲೆ ಮತ್ತೆ ಸರ್ ಇನ್ನೊಂದು ಎರಡು ಮೂರು ದಿನ ಹೋಗಂತಂದ್ರೆ, ಇನ್ನೊಂದು ಎರಡು ಮೂರು ದಿನ ಹೋಗ್ರಿ, ರಜೆ ಇರ್ತಾವ ತೋರಿ ಇಲ್ಲಿ ಬುಕ್ನಾಗ ಏನು ತಲೆ ಕೆಡ್ಸೋಬೇಡ ಅಂತಂದ್ರೆ. ಅದನ್ನ ಈ ಸಂದರ್ಭದಲ್ಲಿ ನಾ ಯಾಕಪ್ಪ ಅಂತಂದ್ರೆ ನೆನೆಸ್ಬೇಕಾದದ್ದು ಅದು ನನ್ನ ನೆನೆಸೇ ಇದ್ರೆ ಅದು ನನ್ನ ಏನು ಆ ಆ ಉದ್ದೇಶಕ್ಕೆ ನೆನೆಸ್ಬೇಕಾಯ್ತು. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಸಾವಿರಿಗೆ ಯಾವತ್ತೂ ಮರೆಯಲ್ಲ ಅಂತೇಳಿ ನಾನು ಈ ಒಂದು ವೇದಿಕೆ ಮುಖಾಂತರ ಅವರಿಗೆ ನಾನು ಆ ಅವ್ರಿಗೆ ಈ ವೇದಿಕೆ ಮುಖಾಂತರ ನನ್ನ ಮನದ ಒಂದು ಮಾತನ್ನ ಅವ್ರಿಗೆ ನಾನು.
ನಮ್ಮ ಸಂಕನಾಳ ಸಾಬ್ರು ಹೋಗ್ತಾರಂದ್ರೆ ನಮ್ಗೆ ಭಾಳ ದುಃಖ ಆಗ್ಲಾಗ್ತದೆ. ಯಾಕಂದರೆ ಅವರು ಏನಿದ್ದದ್ದು ಕೆಲಸ ಹೇಳ್ತಿದ್ರು. ಮತ್ತು ಅವರು ಕೆಲಸ ಹೆಂಗಪ್ಪ ಅಂದ್ರೆ ಒಂದು ದೋಸ್ತಂಗ ನಮ್ಮ ತಾಳಿಕೋಟಿನಲ್ಲಿ ಇದ್ದರು. ಜಾತ್ರೆ ಆಗಲಿ, ಮೊಹರಂ ಆಗಲಿ, ರಂಜಾನ್ ಆಗಲಿ, ಅದಕ್ಕೆ ನಾವು ದೇವ್ರಿಗೆ ಇಷ್ಟೇ ಬೇಡ್ಕೋತೀವಿ, ಹೆಚ್ಚು ಹೆಚ್ಚಿಗೆ ಹುದ್ದೆ ಸಿಗಲಿ ಅಂತ ಇಷ್ಟೇ.
ನೋಡ್ಕೊಂಡ್ರು. ಆ ರೀತಿ ಅಂತ ಒಂದು ಒಳ್ಳೆಯ ಬಾಂಧವ್ಯ ನಮ್ಮಲ್ಲಿ ಹೊಂದಿದ್ರು. ಮತ್ತ ಈ ತಾಳಿಕೋಟೆ ಅಂದ್ರೆ ಅತಿ ಸೂಕ್ಷ್ಮವಾದ, ನಮ್ದು ಜಿಲ್ಲೆಯೊಳಗನೆ ತಾಳಿಕೋಟೆಯಪ್ಪ ಅಂತಂದ್ರೆ ಅತಿ ಸೂಕ್ಷ್ಮವಾದ ಒಂದು ಪೊಲೀಸ್ ಠಾಣೆ ಅಂತ ತಿಳ್ಕೊಂಡು ಹೆಸರುವಾಸಿ ಆಗೈತಿ. ಅಂತ ಸೂಕ್ಷ್ಮವಾದ ಠಾಣೆಯೊಳಗ ಸಾಹೇಬರು ಯಾವುದೇ ರೀತಿಯಾದ ಒಂದು ಕಪ್ಪು ಚುಕ್ಕೆ ಇಲ್ಲ ನನಗ. ಅಂದ್ರ ಅಜ್ಜವರ ಜಾತ್ರೆ ಇರ್ಬೋದು, ಮೊಹರಂ ಇರ್ಬೋದು, ಮತ್ತೆ ಯಾವ ಸಣ್ಣ ಚುನಾವಣೆಗಳಿರ್ಬೋದು, ಮತ್ತೆ ಎಂತ ಬಕ್ರೀದ್, ರಂಜಾನ್, ಯಾವುದೇ ಒಂದು ಅಂದ್ರೆ ಯಾವ ರೀತಿ ಇದ್ದಪ್ಪ ಅಂದ್ರೆ ಅವರು ಎಂತ ಬಂದೋಬಸ್ತ್ ಇದಾವ ಸರ್ ಅಂತೇಳಿ ನಾವು ಏನಾದ್ರು ಸ್ವಲ್ಪ ಗಾಬರಿ ಸಾಹೇಬ್ರ ಮುಂದೆ ಹೇಳಿದ್ರು, ಆಯ್ತು ಮಾಡೋಣ್ರಿ, ಶಾಂತ ರೀತಿಯಿಂದ ಮುಗಿಸೋಣ್ರಿ ಅಂತೇಳಿ. ಅಂದ್ರೆ ಯಾವ ರೀತಿ ಅವ್ರು ಮಾರ್ಗದರ್ಶನ ಮಾಡ್ತಾರಪ್ಪ ಅಂದ್ರೆ ಒಂದು ಲೈನ್ ಹಾಕಿ ಕೊಡ್ತಾರೆ, ಈ ರೀತಿ ಮಾಡ್ಬೇಕು, ಈ ರೀತಿ ಇಲ್ಲ ಅಂತೇಳಿ. ಅಂದ್ರೆ ಅವ್ರಿಗೆ ಅಪಾರವಾದ ಒಂದು ಅನುಭವ ಇರ್ತದೆ, ನಮಗೆ ಅನುಭವ ಇರಲ್ಲ, ನಾವು ಇದು ಮಾಡ್ತಿರ್ತೀವಿ. ಆದ್ರೆ ಸಾಹೇಬ್ರು ಆ ರೀತಿ ನಮ್ಗ ಯಾವುದೇ ಒಂದು ಬಂದೋಬಸ್ತಿನೊಳಗಾದ್ರೂ ಎಲ್ಲೂ ಯಾವುದೇ ರೀತಿಯಿಂದ ಒಂದು ತೊಂದರೆ ಆಗ್ಲಾರ್ದಂಗ ಇಲ್ಲಿವರೆಗೂ ಒಟ್ಟ ಎರಡು ವರ್ಷ, ಆ, ಎರಡು ತಿಂಗಳೇನೋ, ಎರಡು ವರ್ಷ ಒಂದು ತಿಂಗಳು ಆಯ್ತು. ಈ ರೀತಿ ಒಂದು ನಮ್ ಜೋಡಿ ಒಳ್ಳೆಯ ಒಂದು ಈ ಕೆಲಸನ ಮಾಡ್ಯಾರ ಸಾಹೇಬ್ರು ಸಹ. ಇದೇ ರೀತಿ ನಮ್ಗ ಮುಂದೆ ಸಹ ಇಲ್ಲಿ ನಮ್ಗ ಪದೋನ್ನತಿ ಆಗಿ ಹೋದರು, ಅವ್ರ ಕೈ ಮತ್ತೆ ನನಗ ಕೆಲಸ ಮಾಡುವಂತ ಸೌಭಾಗ್ಯ ಕಾಸತ ನೀಡ್ಲಿ ಅಂತ ತಿಳ್ಕೊಂಡು ವಿನಂತಿಸಿ, ಮತ್ತ ಅವರು ಇನ್ನೂ ನಮಗ ವರ್ಗಾವಣೆ ಹೋಗಿಲ್ಲ, ನಮ್ ಜೊತೆನೆ ಅದಾರ ಅಂತ ತಿಳ್ಕೊಂಡು ನಮ್ಗೇನಾದ್ರು ನಾವೇನಾದ್ರು ಅವ್ರಿಗೆ ಸಲಹೆ ಸೂಚನೆ ಕೇಳಿದಾಗ ಸಾಹೇಬರು ನಮಗ ಮಾರ್ಗದರ್ಶನ ಮಾಡ್ಲಿ ಅಂತ ಕೇಳ್ಕೊಳ್ತಾ ಅವ್ರಿಗೆ ವಿನಂತಿಸ್ಕೊಂತೀನಿ, ನಿಮ್ಮ ಮಾರ್ಗದರ್ಶನ ಮಾಡ್ರಿ ಸಾಹೇಬ್ರು ಅಂತೇಳಿ. ಅದೇ ರೀತಿ.
ನಮ್ಮ ಸಂಕನಾಳ ಸಾಬ್ರು ಹೋಗ್ತಾರಂದ್ರೆ ನಮ್ಗೆ ಭಾಳ ದುಃಖ ಆಗ್ಲಾಗ್ತದೆ. ಯಾಕಂದರೆ ಅವರು ಏನಿದ್ದದ್ದು ಕೆಲಸ ಹೇಳ್ತಿದ್ರು. ಮತ್ತು ಅವರು ಕೆಲಸ ಹೆಂಗಪ್ಪ ಅಂದ್ರೆ ಒಂದು ದೋಸ್ತಂಗ ನಮ್ಮ ತಾಳಿಕೋಟಿನಲ್ಲಿ ಇದ್ದರು. ಜಾತ್ರೆ ಆಗಲಿ, ಮೊಹರಂ ಆಗಲಿ, ರಂಜಾನ್ ಆಗಲಿ, ಅದಕ್ಕೆ ನಾವು ದೇವ್ರಿಗೆ ಇಷ್ಟೇ ಬೇಡ್ಕೋತೀವಿ, ಹೆಚ್ಚು ಹೆಚ್ಚಿಗೆ ಹುದ್ದೆ ಸಿಗಲಿ ಅಂತ ಇಷ್ಟೇ.